ಎಲ್ಲರಿಗೂ ನಮಸ್ಕಾರ, ನಾನು BHIMASHANKAR. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ M H R D UDISE plus ನಲ್ಲಿ import model ಅನ್ನ ಆಕ್ಟಿವೇಟ್ ಮಾಡಿದ್ದಾರೆ. ಅಂದ್ರೆ ಬೇರೆ ಶಾಲೆಯಿಂದ ಟಿ ಸಿ ತೆಗೆದುಕೊಂಡು ಬಂದಂತ ಮಕ್ಕಳನ್ನ M H R D UDISE plus ನಲ್ಲಿ ಇಂಪೋರ್ಟ್ ಮಾಡುವಂತ ಒಂದು ಆಪ್ಷನ್. ಹೀಗಾಗಿ ಇವತ್ತು ನಾನು ಬೇರೆ ಶಾಲೆಯಿಂದ ಟಿ ಸಿ ತೆಗೆದುಕೊಂಡು ಬಂದಂತ ಮಕ್ಕಳನ್ನ M H R D UDISE plus ನಲ್ಲಿ ಯಾವ ರೀತಿ ಇಂಪೋರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ವಿಡಿಯೋವನ್ನು ಪ್ರಪ್ರಥಮವಾಗಿ ನೋಡ್ತಾ ಇದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋವನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅದರ ಒಂದು ನೋಟಿಫಿಕೇಶನ್ ನಿಮಗೆ ಬೇಗನೆ ತಲುಪುತ್ತೆ. ಜೊತೆಗೆ ಒಂದು ಲೈಕ್ ಅನ್ನ ಕೊಡಿ. ಆ ಲೈಕ್ ನೊಂದಿಗೆ ಇವತ್ತಿನ ವಿಷಯ ಪ್ರಾರಂಭ ಮಾಡೋಣ. ಮೊದಲಿಗೆ ನಾವು ಯಾವ್ದಾದ್ರು ಒಂದು ಬ್ರೌಸರ್ ನ ಓಪನ್ ಮಾಡಬೇಕು. ಓಪನ್ ಮಾಡಿ ಅಲ್ಲಿ ಯುಡೈಸ್ ಪ್ಲಸ್ ಅಂತ ಟೈಪ್ ಮಾಡಿ ಸರ್ಚ್ ಅನ್ನ ಕೊಡಬೇಕು. ಸರ್ಚ್ ಅನ್ನ ಕೊಟ್ಟಾಗ ಇದರಲ್ಲಿ ಮೊದಲನೇ ಒಂದು ಲಿಂಕ್ ಯುಡೈಸ್ ಪ್ಲಸ್ ಅಂತ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರೈಟ್ ಸೈಡ್ ಅಲ್ಲಿ ಮೇಲ್ಗಡೆ ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತ ಇದೆ. ಇಲ್ಲಿ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಮತ್ತೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ಸ್ಟೇಟ್ ಅನ್ನ ಸೆಲೆಕ್ಷನ್ ಮಾಡಬೇಕು. ಸೆಲೆಕ್ಷನ್ ಮಾಡಿ ಇಲ್ಲಿ ಗೋ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಹಲವಾರು ಮಾಡ್ಯೂಲ್ಸ್ ಗಳು ಓಪನ್ ಆಗುತ್ತೆ. ಇಲ್ಲಿ ಸ್ಟೂಡೆಂಟ್ ಮಾಡ್ಯೂಲ್ ಇದೆ, ಅದ್ರ ಮುಂದ್ಗಡೆ ಲಾಗಿನ್ ಅಂತ ಇದೆ. ಅದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ನಿಮ್ಮ ಶಾಲೆಯ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಶಾಲೆಯ ಡೈಸ್ ಕೋಡ್ ಮತ್ತು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡಿ, ಕೆಳಗಡೆ ಇಲ್ಲಿ ಕ್ಯಾಪ್ಚಾವನ್ನ ಎಂಟ್ರಿ ಮಾಡಿ, ಕೆಳಗಡೆ ಇಲ್ಲಿ ಲಾಗಿನ್ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ನಮ್ಮ ಶಾಲೆಯ ಒಂದು ಎಂ ಎಚ್ ಆರ್ ಡಿಯ ಹೋಮ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ current academic year two thousand twenty five twenty six ಅಂತ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಸ್ಕೂಲ್ ಇನ್ಫಾರ್ಮೇಶನ್ ಒಂದು ಪಾಪ್ ಅಪ್ ಮೆಸೇಜ್ ಓಪನ್ ಆಗುತ್ತೆ. ಇದನ್ನ ನಾವು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಈಗ ವಿದ್ಯಾರ್ಥಿಗಳನ್ನ ಇಂಪೋರ್ಟ್ ಮಾಡಬೇಕಾಗಿದೆ. ಇಂಪೋರ್ಟ್ ಮಾಡ್ಬೇಕಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ಸ್ಟೂಡೆಂಟ್ ಮೂವ್ಮೆಂಟ್ ಅಂಡ್ ಪ್ರೋಗ್ರೆಸ್ ಅಂತ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಇದರಲ್ಲಿ ಹಲವಾರು ಆಪ್ಷನ್ ಗಳು ಓಪನ್ ಆಗುತ್ತೆ. ಇದರಲ್ಲಿ import model ಅಂತ ಇದೆ. ಈ import model ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಮತ್ತೆ ಇಲ್ಲಿ import model within state ಅಂತ ಇದೆ. ನಂತರ ಇಲ್ಲಿ ಇಂಪೋರ್ಟ್ ಔಟ್ ಸೈಡ್ ಸ್ಟೇಟ್ ಅಂತ ಇದೆ. ನಮ್ಮ ರಾಜ್ಯದಿಂದ ಬಂದಂತ ಟಿ ಸಿಗಳಾಗಿದ್ರೆ, ಅಂದ್ರೆ ನಮ್ಮ ರಾಜ್ಯದಲ್ಲಿ ಓದಿ ಬೇರೆ ಶಾಲೆಯಿಂದ ಬಂದಂತ ಮಕ್ಕಳು ಇದ್ರೆ ನಾವು ವಿದಿನ್ ಸ್ಟೇಟ್ ಅನ್ನ ಕ್ಲಿಕ್ ಮಾಡಬೇಕು. ಒಂದ್ ವೇಳೆ ಬೇರೆ ರಾಜ್ಯದಿಂದ ಬಂದಂತ ಮಕ್ಕಳಾಗಿದ್ರೆ, ಅಂದ್ರೆ ಬೇರೆ ರಾಜ್ಯದಿಂದ ಟಿ ಸಿ ತೆಗೆದುಕೊಂಡು ಬಂದಂತ ಮಕ್ಕಳಿದ್ರೆ ನಾವು ಔಟ್ ಸೈಡ್ ಸ್ಟೇಟ್ ಅನ್ನ ಕ್ಲಿಕ್ ಮಾಡಬೇಕು. ಈಗ ನಾನು ವಿದಿನ್ ಸ್ಟೇಟ್ ಇಲ್ಲಿ ನಾನು ಗೋ ಅಂತ ಇದೆ, ಇದ್ರ ಮೇಲೆ ನಾನು ಕ್ಲಿಕ್ ಅನ್ನ ಮಾಡ್ತೀನಿ. ಕ್ಲಿಕ್ ಅನ್ನ ಮಾಡಿದಾಗ ಮತ್ತೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ವಿದ್ಯಾರ್ಥಿಗಳನ್ನ ಇಂಪೋರ್ಟ್ ಮಾಡ್ಬೇಕಾದ್ರೆ ಮೊದಲನೇದಾಗಿ ನಮ್ಗೆ ವಿದ್ಯಾರ್ಥಿಯ ಪೆನ್ ನಂಬರ್ ಗೊತ್ತಿರಬೇಕು, ಪರ್ಮನೆಂಟ್ ಎಜುಕೇಶನ್ ನಂಬರ್. ನಂತರ ಇಲ್ಲಿ ವಿದ್ಯಾರ್ಥಿಯ ಡೇಟ್ ಆಫ್ ಬರ್ತ್ ನಮ್ಗೆ ಗೊತ್ತಿರಬೇಕು. ಅಂದಾಗ ಮಾತ್ರ ನಾವು ವಿದ್ಯಾರ್ಥಿಗಳನ್ನ M H R D UDISE plus ನಲ್ಲಿ ಇಂಪೋರ್ಟ್ ಮಾಡಕ್ಕೆ ಸಾಧ್ಯ ಆಗುತ್ತೆ. ನಾವು ವಿದ್ಯಾರ್ಥಿಗಳನ್ನ ಇಂಪೋರ್ಟ್ ಮಾಡಬೇಕಾದ್ರೆ ಇಲ್ಲಿ ಸ್ಟೂಡೆಂಟ್ ಪೆನ್ ಅಂತ ಇದೆ. ಇಲ್ಲಿ ವಿದ್ಯಾರ್ಥಿಯ ಪೆನ್ ನಂಬರ್ ನ ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ ಡೇಟ್ ಆಫ್ ಬರ್ತ್ ಇದೆ. ವಿದ್ಯಾರ್ಥಿಯ ಡೇಟ್ ಆಫ್ ಬರ್ತ್ ಅನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಮುಂದ್ಗಡೆ ಇಲ್ಲಿ ಗೋ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕಾಗುತ್ತೆ. ಒಂದ್ ವೇಳೆ ನಮ್ಗೆ ವಿದ್ಯಾರ್ಥಿಯ ಪೆನ್ ನಂಬರ್ ಗೊತ್ತಿರದೇ ಇದ್ರೆ ಇಲ್ಲಿ ಮೇಲ್ಗಡೆ ಒಂದು ಆಪ್ಷನ್ ಇದೆ ಸರ್ಚ್ ಬೈ ಪೆನ್ ಅಂತ. ಇಲ್ಲಿ get PEN and date of birth ಅಂತ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು.
ವಿದ್ಯಾರ್ಥಿಯ ಆಧಾರ್ ನಂಬರ್ ಅನ್ನ ಎಂಟ್ರಿ ಮಾಡಬೇಕು. ಒಂದು ಎಕ್ಸಾಂಪಲ್ ಅನ್ನ ನಾನು ತೋರಿಸ್ತೀನಿ. ವಿದ್ಯಾರ್ಥಿಯಲ್ಲಿ ಆಧಾರ್ ನಂಬರ್ ನ ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ ಇಯರ್ ಆಫ್ ಬರ್ತ್ ಅಂತ ಇದೆ. ಆ ಒಂದು ವಿದ್ಯಾರ್ಥಿಯ ಬರ್ತ್ ಇಯರ್ ಅನ್ನ ಇಲ್ಲಿ ನಾವು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಕೆಳಗಡೆ ಇಲ್ಲಿ ಸರ್ಚ್ ಅನ್ನ ಕೊಡಬೇಕು. ಇಲ್ಲಿ ಮೇಲ್ಗಡೆ ನಾವು ವಿದ್ಯಾರ್ಥಿ ಆಧಾರ್ ನಂಬರ್ ನ ಹಾಕ್ಬೇಕು, ಕೆಳಗಡೆ ಇಲ್ಲಿ ಇಯರ್ ಆಫ್ ಬರ್ತ್ ಅನ್ನ ಹಾಕ್ಬೇಕು. ಹಾಕಿ ನಾವು ಸರ್ಚ್ ಅನ್ನ ಕೊಟ್ಟಾಗ ಆ ಒಂದು ವಿದ್ಯಾರ್ಥಿಯ ಪೆನ್ ನಂಬರ್ ಇಲ್ಲಿ ಸರ್ಚ್ ಆಗುತ್ತೆ. ಇದು ವಿದ್ಯಾರ್ಥಿಯ ಪೆನ್ ನಂಬರ್ ನಮ್ಗೆ ಗೊತ್ತಿರದೇ ಇದ್ರೆ ಇಲ್ಲಿ ನೀವು ನೇರವಾಗಿ ವಿದ್ಯಾರ್ಥಿಯ ಪೆನ್ ನಂಬರ್ ಅನ್ನ ಕಾಪಿ ಮಾಡ್ಕೋಬಹುದು. ಮಾಡ್ಕೊಂಡು ವಿದ್ಯಾರ್ಥಿಯ ಡೇಟ್ ಆಫ್ ಬರ್ತ್ ಅನ್ನ ನೀವು ಕನ್ಫರ್ಮ್ ಮಾಡ್ಕೋಬೇಕು. ಪೇಜ್ ಅನ್ನ ನಾವು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಇಲ್ಲಿ ವಿದ್ಯಾರ್ಥಿಯ ಪೆನ್ ನಂಬರ್ ಅನ್ನ ನಾವು ಎಂಟ್ರಿ ಮಾಡಬೇಕು. ಇಲ್ಲಿ ವಿದ್ಯಾರ್ಥಿಯ ಡೇಟ್ ಆಫ್ ಬರ್ತ್ ಅನ್ನ ಎಂಟ್ರಿ ಮಾಡಬೇಕು. ಡೇಟ್ ಆಫ್ ಬರ್ತ್ ಅನ್ನ ಎಂಟ್ರಿ ಮಾಡಿ ಮುಂದ್ಗಡೆ ಇಲ್ಲಿ ಗೋ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಸ್ಟೇಟಸ್ ಓಪನ್ ಆಗುತ್ತೆ. ಸ್ಟೂಡೆಂಟ್ ಸ್ಟೇಟಸ್ ಇಲ್ಲೆಲ್ಲ ಡೀಟೇಲ್ ಇರುತ್ತೆ. ವಿದ್ಯಾರ್ಥಿ ಹೆಸರು, ಜೆಂಡರು, ಡೇಟ್ ಆಫ್ ಬರ್ತ್, ಆಮೇಲೆ ವಿದ್ಯಾರ್ಥಿಯ ಪೆನ್ ನಂಬರು, ಆಮೇಲೆ ವಿದ್ಯಾರ್ಥಿ S A T S number, mother name, father name, ಆಮೇಲೆ ವಿದ್ಯಾರ್ಥಿ ಆಧಾರ್ ನಂಬರು, ಈ ರೀತಿ ವಿದ್ಯಾರ್ಥಿಯ ಒಂದು ಸ್ಟೇಟಸ್ ಓಪನ್ ಆಗುತ್ತೆ. ಈ ವಿದ್ಯಾರ್ಥಿಯನ್ನ ನಾವೀಗ ನಮ್ಮ ಒಂದು ಯುಡೈಸ್ ಪ್ಲಸ್ ನಲ್ಲಿ ಇಂಪೋರ್ಟ್ ಅನ್ನ ಮಾಡಬೇಕಾಗಿದೆ. ಇಲ್ಲಿ ಕೆಳಗಡೆ import to two thousand twenty five twenty six ಅಂತ ಇದೆ. ಇಲ್ಲಿ ಕೆಳಗಡೆ ಕ್ಲಾಸ್ ಅನ್ನ ನಾವು ಚೂಸ್ ಮಾಡಬೇಕು. ಆಲ್ರೆಡಿ ಕ್ಲಾಸ್ ಇಲ್ಲಿ ಆಟೋಮೆಟಿಕ್ ಆಗಿ ಬಂದಿರುತ್ತೆ. ಈ ಒಂದು ವಿದ್ಯಾರ್ಥಿಯನ್ನ ನಾನು ಆರನೇ ತರಗತಿಗೆ ಇಂಪೋರ್ಟ್ ಅನ್ನ ಮಾಡ್ತಾ ಇದ್ದೀನಿ. ಆರನೇ ತರಗತಿ ಆಟೋಮೆಟಿಕ್ ಆಗಿ ಇಲ್ಲಿ ಫೆಚ್ ಆಗಿದೆ. ನಂತರ ಇಲ್ಲಿ ಇಂಪೋರ್ಟ್ ಸೆಕ್ಷನ್ ಅಂತ ಇದೆ. ಈ ಒಂದು ವಿದ್ಯಾರ್ಥಿಯನ್ನ ನೀವು ಯಾವ ಸೆಕ್ಷನ್ ಗೆ ಇಂಪೋರ್ಟ್ ಮಾಡ್ತಾ ಇದ್ದೀರಿ ಆ ಒಂದು ಸೆಕ್ಷನ್ ಅನ್ನ ನೀವು ಇಲ್ಲಿ ಚೂಸ್ ಮಾಡಬೇಕು. ನಾನು ಸೆಕ್ಷನ್ ಅನ್ನ ಚೂಸ್ ಮಾಡ್ತೀನಿ. ನಂತರ ಇಲ್ಲಿ ಡೇಟ್ ಆಫ್ ಅಡ್ಮಿಷನ್ ಅಂತ ಇದೆ. ಈ ಒಂದು ವಿದ್ಯಾರ್ಥಿ ನಿಮ್ಮ ಶಾಲೆಗೆ ಯಾವಾಗ ಅಡ್ಮಿಷನ್ ಆದ ಆ ಒಂದು ಅಡ್ಮಿಷನ್ ಡೇಟ್ ಅನ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಮುಂದ್ಗಡೆ ಇಲ್ಲಿ ಇಂಪೋರ್ಟ್ ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಒಂದು ಮೆಸೇಜ್ ಬರುತ್ತೆ, are you sure want to import the student ಅಂತ ಇದೆ. ಕೆಳಗಡೆ ನೇಮ್ ಇದೆ, ನಂತರ ಪ್ರೀವಿಯಸ್ ಕ್ಲಾಸ್ ಇದೆ, ನಂತರ ಈಗ ನಾವು ಯಾವ ಒಂದು ಕ್ಲಾಸ್ಗೆ ಅಡ್ಮಿಟ್ ಅನ್ನ ಮಾಡ್ತಾ ಇದೀವಿ ಇಲ್ಲಿ ಒಂದು ಮೆಸೇಜ್ ಬರುತ್ತೆ. ಈ ಒಂದು ಮೆಸೇಜ್ ಅನ್ನ ನೋಡ್ಕೊಂಡು ನೀವು ಇಲ್ಲಿ ಕನ್ಫರ್ಮ್ ಅನ್ನ ಕೊಡಬೇಕು. ಕನ್ಫರ್ಮ್ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಸ್ಟೂಡೆಂಟ್ ಸಕ್ಸಸ್ಫುಲಿ ಇಂಪೋರ್ಟೆಡ್ ಅಂತ ಬರುತ್ತೆ. ಇಲ್ಲಿ ಓಕೆ ಇದ್ರ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಬೇಕು. ಈಗ ಆ ಒಂದು ವಿದ್ಯಾರ್ಥಿ ನಮ್ಮ ಶಾಲೆಯ ಯುಡೈಸ್ ಪ್ಲಸ್ ನಲ್ಲಿ ಇಂಪೋರ್ಟ್ ಆಯ್ತು. ಅಂದ್ರೆ ಬೇರೆ ಶಾಲೆಯಿಂದ ಬಂದಂತ ವಿದ್ಯಾರ್ಥಿ ಪೆನ್ ನಂಬರ್ ಇಂದ ನಮ್ಮ ಶಾಲೆಯ ಯುಡೈಸ್ ಪ್ಲಸ್ ನಲ್ಲಿ ನಾವು ಇಂಪೋರ್ಟ್ ಅನ್ನ ಮಾಡಿದೀವಿ. ಈ ರೀತಿಯಾಗಿ ನೀವು ಬಹಳ ಸುಲಭವಾಗಿ ಬೇರೆ ಶಾಲೆಯಿಂದ ಟಿ ಸಿ ತೆಗೆದುಕೊಂಡು ಬಂದಂತ ಮಕ್ಕಳನ್ನ ನಿಮ್ಮ ಶಾಲೆಯ ಎಂ ಎಚ್ ಆರ್ ಡಿಯ ಯುಡೈಸ್ ಪ್ಲಸ್ ನಲ್ಲಿ ಇಂಪೋರ್ಟ್ ಅನ್ನ ಮಾಡ್ಕೋಬಹುದು. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಅನುಕೂಲ ಆಯ್ತು ಅಂತ ಭಾವಿಸ್ತಾ ಇದ್ದೀನಿ. ಅನುಕೂಲ ಆಗಿದ್ರೆ ನನ್ನ ಒಂದು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.